ಉತ್ತರ ವಿಶ್ವವಿದ್ಯಾಲಯದ ಐದನೆಯ ಘಟಿಕೋತ್ಸವ ಆಗಸ್ಟ್ 1, 2025ರಂದು ನಂದಿನಿ ಪ್ಯಾಲೇಸ್ ಆಡಿಟೋರಿಯಂನಲ್ಲಿ ಕೋಲಾರದಲ್ಲಿ ಆಗಸ್ಟ್ 1ನೇ ತಾರೀಕು ನಡೀಲಿಕ್ಕಿದೆ. ಇದು ಬೆಂಗಳೂರು ಉತ್ತರ ವಿಶ್ವವಿದ್ಯಾಲಯದ ಐದನೆಯ ಘಟಿಕೋತ್ಸವ. ಈ ಘಟಿಕೋತ್ಸವದಲ್ಲಿ ಒಟ್ಟು 23,126 ವಿದ್ಯಾರ್ಥಿಗಳು ಪದವಿಯನ್ನು ಹಾಗೂ ಸ್ನಾತಕೋತ್ತರ ಪದವಿಯನ್ನು, ಸ್ನಾತಕೋತ್ತರ ಡಿಪ್ಲೊಮಾಗಳನ್ನು ಕೂಡ ಪಡೀಲಿಕ್ಕಿದ್ದಾರೆ. 23,126. ಈ ಘಟಿಕೋತ್ಸವಕ್ಕೆ ಅಧ್ಯಕ್ಷತೆಯನ್ನು ಮಾನ್ಯ ರಾಜ್ಯಪಾಲರಾದಂಥ ಗೆಹ್ಲೋಟ್ ಅವರು ವಹಿಸ್ತಾರೆ.
ಹೃದಯ ರೋಗ ಮತ್ತು ಹೃದಯ ಶಸ್ತ್ರಚಿಕಿತ್ಸೆ, ವ್ಯಾಸ್ಕುಲರ್ ಶಸ್ತ್ರಚಿಕಿತ್ಸೆ, ಸಮಗ್ರ ಹೃದಯ ಆರೈಕೆ ಸೇವೆಗಳಿಗಾಗಿ ನಿಮ್ಮ ವಿಶ್ವಾಸಾರ್ಹ RL Jalappa Narayana Heart Centre, STUMC campus, Tamaka, Kolar. 18003090309.
ಹಾಗೆಯೇ ನಮ್ಮ ಉನ್ನತ ಶಿಕ್ಷಣ ಸಚಿವರಾದಂಥ ಡಾಕ್ಟರ್ MC Sudhakar ಅವರು ಉಪಸ್ಥಿತರಿರ್ತಾರೆ. ಜೊತೆಯಲ್ಲಿ ಇದರ ವಿಶೇಷ, ಈ ವರ್ಷದ ಘಟಿಕೋತ್ಸವದ ವಿಶೇಷ ಏನು ಅಂತಂದರೆ, ವೂಡೇಪಿ ಕೃಷ್ಣ, ಬೆಂಗಳೂರಿನ ಶೇಷಾದ್ರಿಪುರಂ ಶಿಕ್ಷಣ ಸಂಸ್ಥೆಯ ಸಮೂಹಗಳ ಗೌರವ ಕಾರ್ಯದರ್ಶಿ ವೂಡೇಪಿ ಕೃಷ್ಣ ಅವರು ಘಟಿಕೋತ್ಸವ ಭಾಷಣವನ್ನು ಮಾಡಲಿಕ್ಕಿದ್ದಾರೆ. ಹಾಗೆಯೇ ಮೂರು ಜನ ತಮ್ಮ ತಮ್ಮ ಕ್ಷೇತ್ರದಲ್ಲಿ ಸಾಕಷ್ಟು ಹೆಸರು ಮಾಡಿರುವಂಥ ಮೂರು ಜನರಿಗೆ ಗೌರವ ಡಾಕ್ಟರೇಟ್ ಪದವಿಯನ್ನು ಪ್ರದಾನ ಮಾಡಲಿಕ್ಕಿದ್ದೇವೆ ನಾವು. ಒಬ್ಬರು ಡಾಕ್ಟರ್ HS Shetty, Haladi Srinivas Shetty ಅವರು ಮೈಸೂರು ಮರ್ಕೆಂಟೈಲ್ ಕಂಪನಿಯ ಮಾಲೀಕರು, ಹಾಗೂ ಸಮಾಜ ಸೇವೆಗಾಗಿ ಸಾಕಷ್ಟು ಹೆಸರನ್ನು ಮಾಡಿರುವಂಥವ್ರು. ಅವರು ದಕ್ಷಿಣ ಕನ್ನಡದ ಕೊರಗ ಸಮುದಾಯಕ್ಕೆ 100 ಮನೆಗಳನ್ನು ಕಟ್ಟಿಕೊಡ್ತಾ ಇದ್ದಾರೆ. 40,000 ವಿದ್ಯಾರ್ಥಿಗಳಿಗೆ ಫ್ರೀ ಯೂನಿಫಾರ್ಮ್ಗಳನ್ನು ಹಂಚಿದ್ದಾರೆ. ಮೊತ್ತ ಮೊದಲ ಬಾರಿಗೆ ಕರ್ನಾಟಕದಲ್ಲಿ PPP ಮಾದರಿಯಲ್ಲಿ ಕರ್ನಾಟಕ ಪಬ್ಲಿಕ್ ಸ್ಕೂಲ್ನ ಅವರು ಸ್ಥಾಪನೆ ಮಾಡಿದ್ದಾರೆ ದಕ್ಷಿಣ ಕನ್ನಡದಲ್ಲಿ. ಬೆಂಗಳೂರಿನ ನಿವಾಸಿಯಾದಂಥ ಡಾಕ್ಟರ್ HS Shetty ಅವರಿಗೆ ಸಮಾಜ ಸೇವೆಗಾಗಿ ನಾವು ಗೌರವ ಡಾಕ್ಟರೇಟ್ ಪದವಿಯನ್ನು ನೀಡ್ತಾ ಇದ್ದೇವೆ. ಎರಡನೇದಾಗಿ ಶ್ರೀ ಪಿಚ್ಚಳ್ಳಿ ಶ್ರೀನಿವಾಸ್ ಅವರು ಕರ್ನಾಟಕ ಕಂಡ ಅಪ್ರತಿಮ ಹಾಡುಗಾರರು ಹಾಗೂ ನಾಟಕಕಾರರು ಕೂಡ. ಅವರು ರಂಗಾಯಣದ ಕಲಾವಿದರಾಗಿದ್ದವರು, ಸ್ಥಳೀಯ ಪ್ರತಿಭೆಯವರು, ಇಲ್ಲಿಯ ಮಾಲೂರಿನವರು. ಸಾಕಷ್ಟು ವರ್ಷಗಳಿಂದ ತುಂಬ ಸಿಡಿಗಳನ್ನು ಅವರು ಹಾಡಿನ ಸಿಡಿಗಳು ಬಂದಿದ್ದಾವೆ. ರಾಜ್ಯ ಚಲನಚಿತ್ರ ಪ್ರಶಸ್ತಿಯನ್ನು ಪಡೆದಿದ್ದಾರೆ. ಹಾಗೆಯೇ ರಾಜ್ಯ ಜಾನಪದ ಅಕಾಡೆಮಿಯ ಅಧ್ಯಕ್ಷರಾಗಿದ್ದವರು. ಹಿಂದಿನ ವರ್ಷ ರಾಜ್ಯೋತ್ಸವ ಪ್ರಶಸ್ತಿಯನ್ನು ಕೂಡ ಅವರು ಪಡೆದಿದ್ದಾರೆ. ಶ್ರೀ ಪಿಚ್ಚಳ್ಳಿ ಶ್ರೀನಿವಾಸ್ ಅವರಿಗೆ ನಾವು ಅವರ ಸಂಗೀತ ಮತ್ತು ರಂಗಭೂಮಿಯ ಸೇವೆಗಾಗಿ ಗೌರವ ಡಾಕ್ಟರೇಟನ್ನು ಕೊಡ್ತಾ ಇದ್ದೇವೆ. ಹಾಗೆ ಶ್ರೀ ರಾಧಾಕೃಷ್ಣ ಅಡಿಗ ಇವರು ಬೆಂಗಳೂರಿನ ಬ್ರಾಹ್ಮಿನ್ಸ್ ಕಾಫಿ ಬಾರ್ನ ಮಾಲೀಕರು. ತಮ್ಮ 9ನೇ ವರ್ಷದಿಂದ ಹುಡುಗ ಆಗಿದ್ದಾಗಲೇ ತಂದೆಯ ಜೊತೆ ಈ ಹೋಟೆಲ್ನಲ್ಲಿ ಕೆಲಸ ಮಾಡ್ತಾ ಅವರು ಕಲ್ತವರು ಹಾಗೂ ಕಳೆದ 60 ವರ್ಷಗಳಿಂದ ಈ ಹೋಟೆಲ್ನ ಅತ್ಯಂತ ಯಶಸ್ವಿಯಾಗಿ ನಡೆಸ್ಕೊಬಂದು ಇವತ್ತಿಗೂ ಅತ್ಯಂತ ಸರಳ ಹಾಗೂ ಅವರ ಹೋಟೆಲ್ ಅಂತಂದರೆ ಬೆಂಗಳೂರಿನ ಬಸವನ ಗುಡಿಯಲ್ಲಿ ಎಲ್ಲೂ ಕೊಡಬಾರ್ದು ಅಂತ ಇಲ್ವಲ್ಲ, ಏನಿಲ್ಲ, ಅದು ರಾಜ್ಯಪಾಲರಿಗೆ ಬಿಟ್ಟದ್ದು.